ಏ ಮಂಗ,
ಯಾರ ತಮ
ಹಾ ಆತಲ್ಲ ಮಂಗ ತಮ್ಮ ಹೇಳಿದ್ಮೇಲೆ ಮತ್ತಿನ್ನಿ ಅಂತ ಮಾತಾಡಕತ್ತ ನಾನೀಗ. ಹಾ
ಮೇಲೆ ಆಕಾಶ ಒಂದು ಕೆಂಪು ದೊಡ್ಡ ಹೊಣ್ಣು ಕಾಣಿಸ್ತು.
ಹಾ ಹಾ ಸಮಗೊಳ್ತು ಇದು ಮಾಡ್ಕೊಂಡೆ ನೀನು.
ಸಾವಾಗೊಳ್ತು ಇದೊಳಿ ಬಿಟ್ರೆ ನಾಳೆ ಮತ್ತೆ ಕೊಳ್ತೋದ್ರೆ.
ಹಾ ಹೌದು ಕೊಳ್ತು. ಹೌದು. ಹಾ ಹಾಗಾದ್ರೆ ನನ್ನ ಅಮ್ಮ ಕುಂತಿದೇವಿ, ಅವಳಿಗೊಂದು ಬೇಸರ.
ಹಾ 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 ಇಂಥ ಮಗನ ಹೆತ್ಬಿಟ್ಲಲ್ಲ ಹೇಳಿ. ರಾಮನ ಬಗ್ಗೆ ಯಾರಾದ್ರೂ ಮಾತಾಡಿದ್ರೆ ಭೂಮಿನ ಮುಕ್ಕಿಬಿಡ್ತಿ.
ಹೊಟ್ಟದ ನೀ ಎಲ್ಲಿರ್ತೆ?
ಎಲ್ಲಿರ್ತೇಳ ಕೇಳೋಣ
ಹಾ, ನಿತ್ಕಂಬ್ಲಾರು ಜಾಗ ಬೇಡ್ದ.
ಈಗ ನನ್ನ ನೋಡ, ಏಳು ಎಂಟು ಮದುವೆ ಅದಿ ಗೊತ್ತಿದ್ದಾನ.
ಹಾ, ಅದ್ರಲ್ಲೂ ಗೊಟ್ಟಿ ಲಕ್ಕಿಲ್ಲೆ ಏಳೋ ಎಂಟೋ.
ಹ?
ಹಾ
ಹಿಂಗೆಲ್ಲ ಪಾಲು ಪಟ್ಟಿ ಮಾಡಿ ಈ ವಾದ ಎಲ್ಲ ಬಗೆಹರಿಸಿ ಸುಮಾರು ಅನುಭವ ಇದ್ದು ಅಲ್ಲ.
ಹಾ ಸುಮಾರು ಮನೆ ಬೇರೆ ಮಾಡಿದ್ದಿ.
ಅದ್ರಲ್ಲಿ.
ನನಗೆ ಇವ ಈಗ ಅರ್ಥ ಆತು, ಇದು ನಿಜವಾಗಿ ಬಾಣದ ಸೇತುವೆ ಅಲ್ಲ, ಇದು ನಮ್ಮಿಬ್ಬರ ಸ್ನೇಹದ ಸೇತುವೆ.
ಹಾ ಹಾ ಬಂಧನ ಸೇತುವೆ ಆಗೋದು.